ನಾವು ಈ ಸ್ವದೇಶಿ ಚಾನಲ್ನಿಂದ ನಮ್ಮ raghavendra ಗೋಳದು ನಾವು ಸ್ವಲ್ಪ ಒಂದು ಪ್ರೋಗ್ರಾಮ್ ನೋಡಿದ್ವಿ. ನಮ್ಗೆ ಭಾಳ ಮೆಚ್ಚುಗೆ ಆಯ್ತು. ಮೆಚ್ಚುಗೆ ಆದಮೇಲೆ ನಮಗೂ ಒಂದ್ಸಲ ಅವ್ರು ಕಾ ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ವಿ. ಕಾಂಟ್ಯಾಕ್ಟ್ ಮಾಡೋತ್ನಾಗ ಅವರು ನಮಗೆ ಫೋನಲ್ಲಿ ಸಿಕ್ಕರು. ಸಿಕ್ಕ ಹೊತ್ನಾಗ ನಿಮಗೆ ನಮ್ಗೆ ಸ್ವಲ್ಪ ಏನು ಸಮಸ್ಯೆ ಇದೆ ಅಂತ ಕೇಳಿದ್ರು. ನಮ್ಮದು ಸ್ವಲ್ಪ ಬಿಸ್ನೆಸ್ದು ಸ್ವಲ್ಪ ಬಂದಿದ್ದು ಸಮಸ್ಯೆ ಅಂತ ಹೇಳಿದ್ವಿ. ಅವರು ಆಯ್ತು ರೀ, ನಾನು ಬಂದು ಮಾಡಿ ಕೊಡ್ತೇನೆ ಅಂತ ಹೇಳಿದ್ರು ಅವರು. ಹಿಂಗಾಗಿ ನಮ್ಮ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಗಂಗಾವತಿಗೆ ಬಂದ್ರು ಅವರು. ಗಂಗಾವತಿಗೆ ಬಂದ ತಕ್ಷಣ ನಮ್ಮದು ಅಂಗಡಿದು ಮತ್ತು ಒಂದಿದ್ದು ಎರಡು ಮಾಡಿ, ಮತ್ತು ಇಲ್ಲಿ ದೇವಘಾಟದಲ್ಲಿರುವಂತಹ ಸ್ಥಳಕ್ಕೆ ಬಂದು ನಾವು ಸ್ನಾನ ಮಾಡ್ಕೊಂಡು, ನದಿಗೆ ಬಂದು ಸ್ನಾನ ಮಾಡ್ಕೊಂಡು ನಾವು ಈ ಗಂಗಾವತಿ ಮತ್ತೆ ವಾಪಸ್ ಹೋಗ್ತಾ ಇದ್ದೀವಿ.
ನದಿ
raghavendra ಗುರುಗಳಿಗೆ ನಮ್ಗೆ ದ- ನಮ್ಮಿಂದ ಧನ್ಯವಾದಗಳು.
ಏನೆಲ್ಲ ನಾವೆಲ್ಲ ಎಲ್ಲೇನ ಹೋದ್ರೆ ದೇವಸ್ಥಾನಕ್ಕೆ ಎಲ್ಲರೂ ಒಂದೇ ಕೂಡಿ ಹೋಗಿ ಎಲ್ಲ ಸಮಸ್ಯೆ ಇದ್ರೆ ಎಲ್ಲರಿಗೂ ಕರೆಸ್ತಿರ್ತೀವಿ. ಈಗ raghavendra ಗುರುಗಳಿಂದ ಇವತ್ತು ಫೋನ್ ಮಾಡಿ ಅವ್ರಲಿಂದ ಕರ್ಸ್ಕೊಂಡು ನಮ್ದು ಕಷ್ಟಗಳು ಸ್ವಲ್ಪ ಹೇಳಿದ್ವು ಅಂತ ಅವರೆಲ್ಲ ಸ್ವಲ್ಪ ಈ ಥರ ಮಾಡ್ಬೇಕಂತ ಹೇಳಿದ ಹೊತ್ನ್ಯಾಗ ಈ ನದಿಗೆ ಬಂದು ಸ್ವಲ್ಪ ತೆಗೆದು ಹಾಕಿ ಇದು ಮಾಡಿದ್ದಂದ್ರೆ ಎಲ್ಲ ಮುಗಿದೋಗಿದೆ. ಈಗ ಸ್ನಾನ ಮಾಡಿ ಕರ್ಕೊಂಡು ಹೋಗ್ತಾ ಇದಾರೆ. ಎಲ್ಲರಿಗೂ ಧನ್ಯವಾದಗಳು.
ನಮಗೆ ಕೆಲವು ಸಮಸ್ಯೆಗಳಿಂದ ಅವರು ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ವಿ. ಈ ಪರಿಹಾರ ಮಾಡ್ತೀವಿ ಅಂತ ಹೇಳಿದಕ್ಕೆ ನಾವು ಅವರು ಇಲ್ಲಿಗೆ ಬಂದು ಈ ನದಿ ಪಕ್ಕದಲ್ಲಿ ನಮಗೆ ಪರಿಹಾರ ಕೊಟ್ಟು ಕಟ್ಟು ಹೊಡೆದಾರ, ಮುಂದೆ ಒಳ್ಳೇದಾಗ್ತಂತ ಹೇಳಿದಾರ. ಅವರಿಗೆ ನಾವು ಧನ್ಯವಾದಗಳನ್ನು ಅರ್ಪಿಸ್ತೀವಿ.
ನಮಸ್ಕಾರ ವೀಕ್ಷಕರೇ. ಸೊ ನಮ್ಮ raghavendra ಅವರು ಇನ್ನೊಂದು ಒಂದು ಮಾ ಮನೆಗಳ ಅಭಿವೃದ್ಧಿ ಆಗೋದಕ್ಕೆ ಸಂಬಂಧಪಟ್ಟಂತೆ ಒಂದು ಎಪಿಸೋಡ್ ಮಾಡೋಣ ಅಂತ. ಒಂದು ಕಡೆ ಬುಕ್ಸ್ಗಳನ್ನ ಸುಮಾರು ಅವರು ತಲತಲಾಂತರಗಳಿಂದ ಬುಕ್ಸ್ಗಳು ಸೇಲ್ ಮಾಡ್ತಾ ಇದ್ದಿದ್ದು ಒಂದು ಕುಟುಂಬ ಗಂಗಾವತಿ ಹತ್ರ ಗಂಗಾವತಿ ಹತ್ರ ಗಂಗಾವತಿನೇ ಅಲ್ವಾ?
ಹಾಂ, ಗಂಗಾವತಿನೇ ಅದು. ಗಂಗಾವತಿನೇ, ಗಾಂಧಿನಗರ.
ಸೊ ಅಲ್ಲಿ ಒಂದು ಕೇಸು ಅವ್ರು ಹೋಗಿ ಇಲ್ಲಿಂದ ಬೆಂಗಳೂರಿಂದ ಹೋಗಿ ಹ್ಯಾಂಡಲ್ ಮಾಡಿ ಬಂದಿದ್ದಾರೆ. ಒಂದು ನದಿ ದಡದಲ್ಲಿ ಅವರು ಅವ್ರದ್ದು ಸಮಸ್ಯೆಗಳನ್ನ ಬಗೆಹರಿಸ್ತಾ ಇದ್ದರು.
ಹೌದು
ಅಲ್ಲೊಂದು ಪೂಜೆ ಇಟ್ಕೊಂಡಿದ್ರು. ಆ ಟೈಮ್ನಲ್ಲಿ ನಾವು ಮಾತಾಡಿದ್ವಿ. ಸೊ ಅದು ಕುಟುಂಬ, ಇಡೀ ಬುಕ್ ಕುಟುಂಬ ಬುಕ್ ಸೇಲ್ ಮಾಡೋದು.
ಹೌದು, ಬುಕ್ಸ್ ಬುಕ್ಸದು
ಬುಕ್ಸು ಸೇಲ್ ಮಾಡೋರು ಬೆಳವಣಿಗೆ ಆಗಬೇಕಾಗಿತ್ತು, ಅವರು ಹಾಗೇ ಇದ್ದಾರೆ, ಬೆಳವಣಿಗೆ ಆಗಿರಲಿಲ್ಲ, ಅಭಿವೃದ್ಧಿ ಇರಲಿಲ್ಲ ಕುಟುಂಬದಲ್ಲಿ. ಈ ವಿಚಾರಕ್ಕೆ ಅವ್ರಿಗೆ ಜೀವನ ಡೆವಲಪ್ ಆಗಬೇಕು ಅನ್ನೋ ಒಂದು ವಿಚಾರಕ್ಕೆ ಪೂಜೆ.
ಹೌದೌದು,
ಯಾವ ಥರದ್ದು ಅದು, ಯಾವ ಥರ ಇದು ಪೂಜೆ ಥರ ಪೂಜೆ ಆದರೂ ಸರಿಯೇ, ಈಗ ಬುಕ್ ಮಾರ್ಕೊತ ಬಂದಿರ್ತಾರೆ. ಈಗಿನ ಕಾಲದಲ್ಲಿ ಬುಕ್ ಓದೋರ ಸಂಖ್ಯೆ ಕಮ್ಮಿ ಆಗಿದೆ, ಎಲ್ಲ ಮೊಬೈಲ್ ಬಂದುಬಿಡ್ತು.
ಕಮ್ಮಿ ಆಗೈತೆ. ಹೌದೌದು, ತಲ ತಲ
ಸೊ ಅವರು ಸುಮಾರು ತಲತಲಾಂತರಗಳಿಂದ ಬುಕ್ ಮಾರಿದ್ರು ಕೂಡ ಅವ್ರ ಕುಟುಂಬ ಹಾಗೆ ಕಷ್ಟದಲ್ಲೇ ಇತ್ತು.
ಹ್ಞೂ ಹೌದು.
ಈಗ ಅವರು ಅಭಿವೃದ್ಧಿ ಆಗೋ ಥರದ್ದು ಯಾವ ಥರದ್ದೊಂದು ನೀವು ಪೂಜೆ ಮಾಡಿ ಪರಿಹಾರ ಕೊಟ್ಟಿದ್ದೀರ ಅಲ್ಲಿ?
ಹಾಂ, ಮೊದಲಿಗೆ ನಮಸ್ಕಾರ ವೀಕ್ಷಕರಿಗೆ. ಅದು ನೀವು ಏನಂತಂದರೆ ಅವ್ರದ್ದು ಅಂದರೆ ಎಲ್ಲ ಈಗ ಮಕ್ಕಳು ಓದಿಸ್ತಾರಲ್ಲ, ಫಸ್ಟ್ನೇ ಸ್ಟ್ಯಾಂಡರ್ಡಿಂದ ಹಿಡಿದು ಎಸ್ ಎಲ್ ಸಿ ಕಾಲೇಜುವರೆಗೂ ಅವ್ರದ್ದು ಬುಕ್ಸ್ಗಳು ಪ್ರತಿಯೊಂದು ಎಲ್ಲ ಹೋಲ್ಸೇಲ್.
ಹೌದು. ಹ್ಞೂ ಹ್ಞೂ ಹ್ಞೂ
ವ್ಯಾಪಾರ ಚೆನ್ನಾಗತೈತೆ, ವ್ಯಾಪಾರ ಆತ ಇಲ್ಲ ಅಂತೇನಿಲ್ಲ, ಬಿಸ್ನೆಸ್ ಚೆನ್ನಾಗಾತೈತೆ.
ಬಿಸ್ನೆಸ್ ಆಗ್ತಾ ಇದೆ. ಓಕೆ. ಹಾಂ
ಈ ಕಡೆ ಮನೆ ಡೆವಲಪ್ಮೆಂಟೂ ಕ ಮನೆಯೆಲ್ಲ ಕಟ್ಟಿದ್ದಾರೆ, ಅಂದರೆ ಏಳಿಗೆ ಇಲ್ಲ.
ಹ್ಞೂ ಹ್ಞೂ
ಅವ್ರು ಏನೇ ಒಂದು ಮಾಡ ಈಗ ಏನು ಸುಮಾರು ಒಂದು ಐವತ್ತು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ, ಫುಲ್ಲು ಲಾಸು ಲಾಸು.
ಬ
ಇದ್ರಾಗ ಮಾತ್ರ ಸಂಪಾದನೆ, ಇದು ಬಿಟ್ಟು ಬೇರೆದಕ್ಕೆ ಏನಾರು ಹೋದರೆ ಫುಲ್ ಲಾಸ್ ಮಾಡ್ತೈತೆ ಇದು.
ಹಾಂ. ಓ, ಇಲ್ಲಿ ದುಡ್ದಿದ್ದನ್ನು ಇನ್ವೆಸ್ಟ್ ಮಾಡ್ತಾವ್ರೆ ಬೇರೆ ಕಡೆ, ಹಾಗಾಗಿ ಲಾಸ್ ಆಗಿದೆ.
ಇನ್ವೆಸ್ಟ್ಮೆಂಟ್ ಮಾಡ್ತಾಯಿದ್ದಾರೆ, ಲಾಸ್ ಆಗ್ತೈತೆ.
ಓ, ಓಕೆ.
ಆಮೇಲೆ ಇವರು ಏನಾಗಿದ್ದಾರೆ ಅಂದರೆ ಇದು ಒಟ್ಟು ಕುಟುಂಬ ಇದು.
ಹ್ಞೂ
ಈಗ ಅವರು ಒಟ್ಟು ಅಣ್ಣ ಅಣ್ಣ ತಮ್ಮಂದ್ರೆ ನಾಲ್ಕು ಜನ, ಅಣ್ಣ ತಮ್ಮಂದ್ರೆ ನಾಲ್ಕು ಜನ ಇದ್ದರೆ ಒಬ್ಬರು ಸಪ್ರೇಟ್ ಇದ್ದಾರೆ, ಇವರು ಮೂವರು ಸೇರಿದ ಒಂದೇ ಬಿಸ್ನೆಸ್ ಇದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವರು ನಾವು ಅದೇ ಮೊನ್ನೆ ಖಾನಾವಸಳ್ಳಿ, ಆಮೇಲೆ ಮೊಣಕಾಲ್ಮೂರು ಹಿಂಗೆಲ್ಲ ಹೋಗಿ ಬಳ್ಳಾರಿ ಈ ಕಡೆ ಎಲ್ಲ ಹೋಗಿ ಬರಬೇಕಾದಾಗ ಇವರು ಸುಮಾರು ದಿನ ಫೋನ್ ಮಾಡಿದರು.
ಹ್ಞೂ ಹ್ಞೂ
ನಮಗೆ ಆಲ್ಮೋಸ್ಟ್ ಗೊತ್ತಿರಲ್ಲ ಯಾರು ಏನು ಅಂತೇಳಿ, ಹೊಸ ನಂಬರ್ಗಳಿರ್ತವೆ.
ಹೊಸ ನಂಬರ್ಗಳು.
ಆಮೇಲೆ ಆಲ್ಮೋಸ್ಟ್ ಅವರು ಸುಮಾರು ವೀಡಿಯೋಸ್ಗಳು ನಮ್ಮನ್ನು ನೋಡಿದ್ದಾರೆ. ಅವರು ನೋಡಿಬಿಟ್ಟು ಎಲ್ಲ ಒಂದು ಸರಿ ಕರೆಸ್ಬೇಕು ಕರೆಸ್ಬೇಕು ಅಂತ ಒಂದು ಮೂರು ನಾಲ್ಕು ತಿಂಗಳಿಂದ ಪ್ಲ್ಯಾನ್ ಅಂತ ಅವರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವ್ರದ್ದು ಈ ಥರ ಫೋನ್ ಮಾಡಿದಾಗ ನಾವು ಗಂಗಾವತಿ ಅಂತಂದರು.
ಹ್ಞೂ ಹ್ಞೂ
ಸರಿ ಆಯಿತು, ಗಂಗಾವತಿ ಎಲ್ಲಿದ್ದೀರಿ ಅಂತಂದ್ರೆ ಮೊಣಕಾಲ್ಮೂರಲ್ಲಿದ್ದೀರಿ, ಈ ಥರ ಬರ್ತಾಯಿದ್ದೀವಿ, ಹಿಂಗೆ ಸಿಂಧನೂರಲ್ಲಿ ಒಂದು ಕೆಲಸ ಇತ್ತಲ್ಲ ಅದು, ಅದ್ರ ಕೆಲಸ ಮುಗಿಸೋಣ ಅಂದ್ಬಿಟ್ಟು ನಾವು ಆಲ್ಮೋಸ್ಟ್ ಬಳ್ಳಾರಿಗಿದ್ದಾಗ ಅವ್ರು ಫೋನ್ ಮಾಡಿದ್ದು, ಇಲ್ಲ ನಮ್ಮದು ಈ ಥರ ಸಮಸ್ಯೆ ಐತೆ, ನೀವು ನಾವು ತುಂಬ ನಿಮ್ಮ ವೀಡಿಯೋಸ್ಗಳು ನೋಡ್ತಾಯಿದ್ದೀವಿ, ನೀವು ನಮ್ಮ ಕಡೆ ಎಲ್ಲ ಬರೋದು ನೋಡೋದು ಇದು ಮಾಡೋದು ತುಂಬ ವರ್ಕ್ ಮಾಡ್ತಾಯಿದ್ದೀರಿ ಗುರುಗಳೇ, ನೀವು ದಯವಿಟ್ಟು ಬರಬೇಕು ನಮಗೋಸ್ಕರ ಅಂತಂದರು.
ಹ್ಞೂ ಸಿಂಧು. ಹ್ಞೂ ಹ್ಞೂ ಹ್ಞೂ
ಸರಿ ಆಯಿತು, ಹೋಗಿ ಎಲ್ಲ ಚ ನೋಡಿದೆ. ಆಮೇಲೆ ಕರೆದು ಫಸ್ಟ್ ಅವ್ರ ಅಂಗಡಿಗೆ ಕರ್ಕೊಂಡೋದ್ರು. ಅಂಗಡಿ ಎಲ್ಲ ಚೆಕ್ ಮಾಡಿದ್ರು, ಅಂಗಡಿ ಚೆನ್ನಾಗೈತೆ, ವ್ಯಾಪಾರ ಐತೆ, ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮನೆ ಕಡೆಯೂ ಚೆನ್ನಾಗೈತೆ, ಏನು ತೊಂದರೆ ಇಲ್ಲ.
ಹ್ಞೂ
ಇಲ್ಲಿ ಏನು ಪ್ಲಸ್ ಪಾಯಿಂಟ್ ಅಂತಂದರೆ ಇಲ್ಲಿ ವ್ಯಾಪಾರನೂ ನಡೀತೈತೆ, ಮನೆಯಲ್ಲಿನೂ ಅನುಕೂಲವಾಗೈತೆ, ಇವ್ರು ಇನ್ವೆಸ್ಟ್ಮೆಂಟ್ ಬೇರೆ ಕಡೆ ಹಾಕಿದಾಗ ಲಾಸ್ ಆಗ್ತೈತೆ.
ಹ್ಞೂ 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 ಓಕೆ.
ಇದಕ್ಕೆ ಕಾರಣ ಏನು?
ಇದು ಪತ್ತೆ ಮಾಡೋದೇ ಸಮಸ್ಯೆ.
ಇದು ಮೇನ್ ಬೇಕಾಗಿರೋದು.
ಹೌದು.
ಆಮೇಲೆ ಅವರು ಅದೇ ಹೇಳಿದ್ದು, ಆಮೇಲೆ ನಮಗೆ ಡೆವಲಪ್ಮೆಂಟ್ ಆಗಕ್ಕೆ ಬಿಡ್ತಾಯಿಲ್ಲ,
ಹ್ಞೂ ಹ್ಞೂ
ವ್ಯಾಪಾರ ಚೆನ್ನಾಗೂ ನಡೀತೈತೆ, ಆದರೂ ನಮ್ಮ ಮುಂದಕ್ಕೆ ಏನಕ್ಕೆ ಹೊಸದು ಕೈ ಹಾಕಿದ್ರು ನಮ್ಗೆ ಫುಲ್ ಲಾಸು ಲಾಸು ಲಾಸು.
ಹ್ಞೂ
ಎಲ್ಲ ಕಡೆ ಹೋದ್ವಿದ್ದು ಏನು ನಮಗೆ ಗೊತ್ತಾಗ್ತಾ ಇಲ್ಲ. ನೀವು ನಮಗೀಗ ಅಭಿವೃದ್ಧಿನೂ ಆಗಬೇಕು, ಮನೆ ಕಡೆನೂ ಮನ್ಸಿಗೆ ನೆಮ್ಮದಿ ಆಗಬೇಕು. ಅಂದರೆ ಇಲ್ಲಿ ಇರೋದು ನಾವು ಮೂರು ಜನ ಅಣ್ಣ ತಮ್ಮಂದರು, ಮದುವೆ ಆಗಿ ಮಕ್ಕಳಾಗೈತೆ, ಎಲ್ಲ ಓಕೆ.
ಹ್ಞೂ ಹ್ಞೂ ಹ್ಞೂ
ಅವರು ಅವರು ಅದೇ ಹೇಳಿದ್ದು, ಹಿಂಗೆ ಅವರು ಅವ್ರು ಹೆಂಗ್ಸ್ರದ್ದು ಬಿಡ್ರಿ, ಅವರು ಯಾವಾಗ ಇದ್ದಿದ್ದೆ ಅದೇನು ಸಮಸ್ಯೆ ಇಲ್ಲ ನಮ್ಮದು, ನಾವು ಅಣ್ಣ ತಮ್ಮರು ಒಟ್ಟಿಗೆ ಇದ್ದೀರಿ, ಚೆನ್ನಾಗಿದ್ದೀರಿ, ಅಭಿವೃದ್ಧಿ ಆಗ್ತಾಯಿಲ್ಲ.
ಹ್ಞೂ
ಏನಕ್ಕೆ ಬೇರೆ ಕಡೆ ಲಾಸ್ ಹಾಕಿದ್ರು ಲಾಸು ಲಾಸು ಲಾಸು.
ಓಕೆ. ಹ್ಞೂ
ಇದು ಏನಕ್ಕೆ ಲಾಸ್ ಆಯಿತು, ಏನಕ್ಕೆ ಒಳ್ಳೆ ಕತೆ ಬಂತಲ್ಲ ಅಂದ್ಬಿಟ್ಟು ನಮಗೂ ಸ್ವಲ್ಪ ಟೆನ್ಷನ್ನು, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಕು.
<laughs> ಹ್ಞೂ
ಈಗ ಎಲ್ಲ ನೋಡಿ ಆಯ್ತಣ್ಣ ಅಂದ್ಬಿಟ್ಟು ಆಮೇಲೆ ಎಲ್ಲ ಸ್ವಲ್ಪ ಎಲ್ಲ ಕೂತು ಮನೆ ಕಡೆ ಎಲ್ಲನೂ ಗಮನಿಸ್ಕೊಂಡ್ರಿ, ಆ ಅಂಗಡಿಗೂ ಎಲ್ಲ ಹೋಗಿ ಗಮನಿಸಿ ಎಲ್ಲ ಆದಮೇಲೆ ಆವಾಗ ನಮಗೇನೋ ಹೊಸ ಅನುಭವ ಆಗಿದ್ದು ಅಂತಂದರೆ, ಇವ್ರಿಗೆ ಗೊತ್ತಿಲ್ದಿರೇನೆ
ಹ್ಞೂ ಹ್ಞೂ
ಇವ್ರಿಗೆ ಗೊತ್ತಿಲ್ದಿರೇನೆ ಇವ್ರ ಮೈ ಒಳಗಡೆನೆ ಒಂದು ಶಕ್ತಿನ ಆಹ್ವಾನ ಮಾಡಿ ಬಿಟ್ಬಿಟ್ಟಿದ್ದಾರೆ. ಈಗ
ಅಂದರೆ ಅವ್ರಿಗೆ ಪ್ರಯೋಗ ಮಾಡಿರೋದಾ ಯಾರಾದರೂ?
ಪ್ರಯೋಗ ಮಾಡಿರೋದು ಇದು, ಅವ್ರಿಗೆ ಕಳಿಸಿ ಇವ್ರು ಎಲ್ಲೋದ್ರೂ ಮುಂದೆ ಬರಬಾರ್ದು, ಹಾಕಿರೋ ಇನ್ವೆಸ್ಟ್ಮೆಂಟ್ ಎಲ್ಲ ಬೇರೆ ಕಡೆ ಲಾಸ್ ಆಗಬೇಕು, ಇವ್ರು ಇದೇ ಮಟ್ಟಕ್ಕೆ ಇರಬೇಕು ಅಂತೇಳಿ ಅವ್ರ ಅಣ್ಣ ಮೂವರು ಅಣ್ಣ ತಮ್ಮಂದರು, ನಾಲ್ವರು ಒಟ್ಟು ಸಪ್ರೇಟ್ ಇದ್ದಾರೆ, ಇವ್ರು ಮೂವರು ಇಬ್ಬರಿಗೆ ಆ ರೀತಿ ಮಾಡಿರೋದೆ.
ಅವ್ರಿಗೆ ಕಳಿಸ್ಬಿಟ್ಟಿದ್ದಾರೆ ಅವ್ರ ಮೇಲೆ. ಹಾಂ ಹಾಂ. ಹ್ಞೂ ಹ್ಞೂ
ಅಂದರೆ ಈಗ ಲಾಸ್ಟ್ ಅವರು ವ್ಯಾಪಾರ ಮಾಡ್ತಾರೆ, ಚೆನ್ನಾಗಿದ್ದಾರೆ. ಇನ್ನಿಬ್ಬರು ಆ ಕಡೆ ಈ ಕಡೆ ಎಲ್ಲ ಹೋಗೋದು ತರೋದು ಎಲ್ಲ ಇದು ಮಾಡೋದಲ್ಲ. ಅವ್ರಿಗೆ ಆ ರೀತಿ ಮಾಡಿ ಸಮಸ್ಯೆಗಳು ಮಾಡಿ ಇದು ಬೇರೆ ಕಡೆ ಎಲ್ಲೋದ್ರೂ ಅಭಿವೃದ್ಧಿ ಆಗಲ್ಲ, ನಷ್ಟ ನಷ್ಟ ನಷ್ಟ.
ಓಕೆ, ಕಳ್ಕೊಬೇಕು ಇವರು, ಹ್ಞೂ
ಕಳ್ಕೊಬೇಕು, ಎಲ್ಲ ವೇಸ್ಟ್ ಆಗಬೇಕು ಅಂದ್ಬಿಟ್ಟು ಆ ರೀತಿ ಆಮೇಲೆ ಕಂಡಿಡ್ದು ಎಲ್ಲ ಕ್ಲಿಯರ್ ಮಾಡಿ. ಆ ಇದರಲ್ಲಿ ನೋಡ್ರಿ ವಿಶೇಷತೆ ಏನಂತಂದರೆ, ನಾವು ಆ ಭಾಗದಾಗ ಹೋದಾಗ ನಮ್ಗೆ ಹೆಂಗೆ ಅಂತಂದರೆ ಒಂದಕ್ಕೊಂದು ಲಿಂಕ್ ಸಿಗ್ತೈತಿ.
ಹ್ಞೂ
ಆ ಲಿಂಕು ಹೆಂಗೆ ಅಂತಂದರೆ, ಇನ್ನೊಬ್ಬರು ಫೋನ್ ಮಾಡಿದರು, ಅದೇ ಗಂಗಾವತಿಯವರೇ. ಅವ್ರಿಗೆ ಹೆಂಗೆ ಅಂತಂದರೆ ಮೂರು ವರ್ಷದಿಂದ ನಿದ್ದೆ ಇಲ್ಲ. ಇದೊಂದು ಡಿಫ್ರೆಂಟ್ ಇದು, ನಿದ್ದೆನೇ ಇಲ್ಲ.
ನಿದ್ದೆನೇ ಇಲ್ಲ, ಓಕೆ,
ಹೆಂಗಂದರೆ ಈಗ ಮಲ್ಕೊಂತಾರ ಅಷ್ಟೇ, ಮಲ್ಕೊಂಡ್ಮೇಲೆ ಅವ್ರಿಗೆ ಏನಂತಂದರೆ ಬರೀ ಕೆಟ್ಟ ಕನಸುಗಳು ಕೆಟ್ಟ ಕನಸುಗಳು, ನಿದ್ದೆನೇ ಆಗಲ್ಲ. ಮತ್ತೆ ಒಂದು ನಿಮಿಷ ಮಲ್ಕೊಂಡ್ರೆ ಕೆಟ್ಟ ಕನಸು, ಮತ್ತೆ ಹೇಳೋದು, ಮತ್ತೆ ಮಲಗೋದು, ಈ ಥರ ಅವ್ರದ್ದು ತುಂಬ ಇದಾಗೋಗಿದ್ದು.
ಪಾಪ
ಆಮೇಲೆ ನಾವು ಹೆಂಗೋ ಸಿಂಧನೂರಿಗೆ ಬರ್ತೀವಿ ಅಂತ ಗೊತ್ತಾದ ಮೇಲೆ ನಾವು ಇನ್ನೂ ಸಿಂಧು ಗಂಗಾವತಿಗೂ ಹೋಗಿಲ್ಲ, ಸಿಂಧನೂರ್ಗೆ ಹೋಗಿ ಅವ್ರು ಕಾಯ್ತಾ ಇದ್ದಾರೆ, ಆಲ್ರೆಡಿ ಕಾಯ್ತಾ ಇದ್ದಾರೆ.
ಆಲ್ರೆಡಿ ಕಾಯ್ತಾ
ಆಮೇಲೆ ಇಲ್ಲ ಅಣ್ಣ ನೀವು ರಿಟರ್ನ್ ಬಂದ್ಬಿಡಿ, ಗಂಗಾವತಿಯಲ್ಲಿ ಅಲ್ಲಿ ನದಿ ಐತಲ್ಲ, ನಾನು ಆಲ್ರೆಡಿ ಎಲ್ಲ ನಮ್ಗೆ ಅದು ನಾವು ನೋಡಿದ್ದೀವಿ, ಹಾಗೆ ಈ ಥರ ಒಂದು ಕೆಲಸ ಅಲ್ಲಿ ಆಲ್ರೆಡಿ ನೀವು ಈ ಥರ ಅವ್ರನ್ನೂ ಕರ್ಕೊಂಡೋಗಿ ಅವ್ರಿಗೆಲ್ಲ ಶುದ್ಧಿ ಮಾಡಿ ಮತ್ತು ಅದನ್ನೆಲ್ಲ ಬಿಡುಗಡೆ ಮಾಡಬೇಕು, ನೀವು ದಯವಿಟ್ಟು ಹಿಂಗೆ ಬಂದ್ಬಿಡಿ ಅಂತೇಳಿ. ಮತ್ತು ಅವ್ರನ್ನೂ ಇವ್ರನ್ನೆಲ್ಲ ಒಟ್ಟಲ್ಲಿ ಒಂದು ಸುಮಾರು ಒಂದು ಎಂಟು ಜನ ಇವ್ರದ್ದು ಒಂದೇ ಜಾಗದಲ್ಲಿ ಕರ್ಸ್ಕೊಂಡು ಇವ್ರದ್ದೆಲ್ಲ ಕಂಡಿಡ್ದು, ನೀವು ನಂಬ್ತೀರಾ ಬಿಡ್ತೀರಾ, ನನಗೆ ಹೆಂಗಾಯ್ತು ಅಂತಂದರೆ ಮೂರು ಗಂಟೆಗೆ ಹೋಗಿರೋದು ನಾವು, ಎಲ್ಲ ಶುದ್ಧಿ ಮಾಡಿ ಆ ನದಿ ತವ ಎಲ್ಲ ಪೂಜೆ ಮಾಡಿ ಮಾಡಿ ಸಂಜೆ ಏಳು ಗಂಟೆ ಆಯ್ತಪ್ಪ
ಒಂದು ಜಾಗಕ್ಕೆ ಕರ್ಸಿ ಇಷ್ಟು ಜನಕ್ಕೆ ಒಬ್ಬೊಬ್ಬರದ್ದು ಪೂಜೆ ಮುಗ್ಸೋಕ್ಕೆ,
ಎಲ್ಲ ಪೂಜೆ ಮಾಡೋದಕ್ಕೆ. ಅವ್ರು ಆರು ಜನ ಏನೋ ಟೋಟ್ಲು, ಇವ್ರದ್ದು ಸೇರಿನೇ ಅದರಲ್ಲಿ. ಈಗ ಅಣ್ಣ ಅವ್ರ ಅಣ್ಣ ತಮ್ಮಂದರು ಮೂರು ಜನ, ನಾ ಮೂರು ಜನ, ಅವ್ರ ಸ್ನೇಹಿತರು ಒಬ್ಬರು, ಇನ್ನೊಬ್ಬ ಸ್ನೇಹಿತರು, ಆಮೇಲೆ ಈ ವಯ್ಯ, ಇವ್ರದ್ದೆಲ್ಲ ಮಾಡಿ ಅವರೆಲ್ಲೋದ್ರು ಹೆಂಗೆ ಅಂತಂದರೆ ಅವ್ರ ಸ್ನೇಹಿತರು ಅವ್ರ ಆರು ಬುಕ್ ಇದ್ದಂಗೆ, ಅವ್ರು ಬಿಟ್ಟು ಇವ್ರು ಹೋಗಲ್ಲಂತೆ.
ಜೊತೆ
ಅವರು ನಮ್ಮದು ಒಂದು ಸ್ವಲ್ಪ ದೃಷ್ಟಿ ತೆಗೆದ್ಬಿಡಿ, ಈ ಥರ ಕ್ಲಿಯರ್ ಮಾಡಿ ಅಂತಂದರು. ಅಲ್ಲಿ ನದಿಗಳ ತಕ್ಕ ಹೋಗಿ ಪೂಜೆ ಮಾಡೋದು ಸುಮ್ಮನೆ ಹುಡುಗಾಟದ ವಿಚಾರ ಅಲ್ಲ, ಅಲ್ಲಿ ಡೇಂಜರಸ್ ಇರ್ತದೆ.
ಅದು ಕತ್ಲಲ್ಲಾದ್ಮೇಲೆ ಸ್ವಲ್ಪ ಡೇಂಜರ್
ಆದರೂ ನಾವು ಅವರು ಎಲ್ಲ ಬೆಳಗ್ಗೆ ಹತ್ತು ಗಂಟೆಗೆ ಹೋಗಿದ್ದಕ್ಕೆ ಮನೆದು ಅಂಗಡಿದು ಅದೆಲ್ಲ ಮುಗ್ಸೋಕೆ ಮೂರು ಗಂಟೆ ಆಯಿತು. ಮೂರು ಮೂರುವರೆಗೆ ನಾವು ನದಿ ಕಡೆ ಹೋಗಿದ್ದು, ಸಂಜೆ ಏಳು ಗಂಟೆವರೆಗೂ ಮಾಡಿದ್ವಿ. ಸುಸ್ತಾಗೋಯ್ತು ಅಷ್ಟು ಸಫರ್ ಮಾಡಿ ಅದು ಕ್ಲಿಯರ್ ಮಾಡಿ. ಅದೇ ಹೇಳ್ದ್ನಲ್ಲ, ರಿಸ್ಕ್ ತಗೊಂಡ್ರೆ ಕೆಲಸ.
ಸೊ ಅದು ಪ್ರಯೋಗ ಮಾಡಿದ್ದು ಯಾರಂತ ಗೊತ್ತಾಯ್ತಾ?
ಅವರ ಈ ಬೇರೆ ಯಾರೂ ಅಲ್ಲ. ಈಗ ನಾವೇನು ಹೇಳ್ತೀವಿ ಅಂತಂದರೆ ಈ ವಿಚಾರದಲ್ಲಿ ಯಾರನ್ನೂ ನಮ್ಮಂಗೆ ಇಲ್ಲ ಅಂತ ಹೇಳ್ತೀವಿ, ಅದು ಅವ್ರಿಗೂ ಗೊತ್ತು. ಸದ್ಯ ಅವ್ರ ಅಣ್ಣನೇ ಮಾಡಿರೋದು ಅದು. ಅವ್ರ ದೊಡ್ಡಣ್ಣ ಬೇರೆ ಹೋಗಿದ್ನಲ್ಲ, ನಮ್ಮ ತಮ್ಮಂದ್ರೆ ಮುಂದಕ್ಕೆ ಬರಬಾರ್ದು ಅಂತೇಳಿ ಅವರೇನೇ ಮಾಡಿ ಇದಾಗಿದ್ದದು. ಲಾಸ್ಟ್ಗೆ ಅವರು ಇಲ್ಲ ಏನು ಮಾಡೋದು, ಅದು ಅಭಿವೃದ್ಧಿ ನಾವು ಸುಮಾರು ಕಡೆ ಎಲ್ಲ ಹೋದ್ವಿ, ಅದು ಇದಾತ ಇಲ್ಲ ಅಂದ್ಬಿಟ್ಟು ನಿಮ್ಮ ವೀಡಿಯೋಸ್ ನೋಡಿ ಬಂದಿದ್ದಿರೋದು, ನಮ್ಮ ಅಣ್ಣನೇ ಮಾಡಿರೋದು ಅಂತ. ಆಮೇಲೆ ಗೊತ್ತಿತ್ತದು.
ಅದು ಗೊತ್ತಿತ್ತ
ಅಂದರೆ ಅವ್ರಿಗೆ ಯಾವ ರೀತಿ ಮಾಡಿದ್ದಾರೆ ಅನ್ನೋದು ಗೊತ್ತಿರಲಿಲ್ಲ ಅದು. ಅಂದರೆ ಅವ್ರಿಗೆ ಬೆ ಹೆಂಗೆ ಅಂದರೆ ತೊಂದರೆ ಅಷ್ಟೇ, ಅಭಿವೃದ್ಧಿ ಆಗ್ತಾ ಇರಲ್ಲ, ಲಾಸ್ ಆಗೋದು. ಅಂದರೆ ಅವ್ರ ಮೈ ಒಳಗಡೆನೆ ಅದು ಆಹ್ವಾನ ಮಾಡಿ ಬಿಟ್ಟಿದ್ದು, ಅದು ಅವ್ರನ್ನ ಎಲ್ಲೋದ್ರೂ ಅದ್ರ ನಷ್ಟಕ್ಕೆ ಸಿಕ್ಕಾಕ್ಸೋದು ಅದು.
ಸೊ ಈಗ ಅದು ಕಂಪ್ಲೀಟ್
ಕ್ಲೀನ್ ಕಂಪ್ಲೀಟ್ ಆಯಿತು. ಆಮೇಲೆ ಅದೆಲ್ಲ ಮಾಡಿ ಅವ್ರ ವೀಡಿಯೋದಲ್ಲಿನೂ ಮಾತಾಡಿದ್ದಾರೆ.
ಓಕೆ.
ಆಮೇಲೆ ಅದರ ನಾನು ಹೇಳಿದ್ನಲ್ಲ, ಅದೊಂದು ವಿಶೇಷತೆ ಅಂದ್ಬಿಟ್ಟು ಮೂರು ವರ್ಷ ನಿದ್ದೆ ಇಲ್ದಿರ ಅದೆಲ್ಲ ಕ್ಲಿಯ ಅವ್ರದ್ದು ಸಮಸ್ಯೆ ಅದರಲ್ಲೇ ತಗೊಂಡು ಅವರೆಲ್ಲ ಕ್ಲಿಯರ್ ಮಾಡಿ ಏಳು ಗಂಟೆ ಆಯಿತು, ಪೂರ್ತಿ ರಿಲೀಫು.
ನಿದ್ದೆ ಇವಾಗ ಅವರು
ಈಗ ಅವರು ನೀವು ಲೈವ್ ತಗೊಂಡ್ರೆ ನಾನು ಡೈರೆಕ್ಟಾಗಿ ತಗೊಂಬಿಡ್ತೀನಿ. ಅದು ಮಾತಾಡಿ ಕೇಳ್ಬಿಡಿ ಅದು.
ಫೋನ್ ಮಾಡಿ ಮಾತಾಡೋಣ,
ಹಲೋ, ಹೇಳ್ರಿ ಗುರುಗಳು.
ಹಾಂ, ಹೇಗಿದ್ದೀರ ಅಣ್ಣ?
ಹಾ, ಆರಾಮ, ಸ್ವಲ್ಪ ಫಿಫ್ಟಿ ಪರ್ಸೆಂಟ್ ಆರಾಮಾಗಿ ಆಗೈತೆ.
ಹ್ಞೂ, ಹೌದಾ?
ಹಾ ಹಾ.
ಅದೇ ಈಗ ನಾವು ನಿಮ್ಮದೇ ಮಾತಾಡ್ತಾ ಇದ್ರಿ ನಮ್ಮ ಅರವಿಂದ್ ಸರ್ ಜೊತೆ, ಸ್ವಲ್ಪ ನಿಮ್ಮ ಅನುಭವ ಹಂಚ್ಕೊಂಬಿಡ್ರಿ ಅವ್ರ ಹತ್ರ.
ಹ್ಮ್ ಹ್ಮ್ ಸರಿ.
ನಂಗೆಲ್ಲ ಹೇಳಿದೆ, ಈ ಥರ ತುಂಬ ಸಮಸ್ಯೆ ಆಗಿತ್ತು, ಈಗೆಲ್ಲ ರಿಲೀಫ್ ಮಾಡಿಕೊಟ್ಟಿದ್ದೀನಿ, ಈಗೆಲ್ಲ ಆರಾಮಿದ್ದಾರೆ ಅಂತಂದೆ.
ಹಾ ಹ್ಮ್
ಅದು ಡೈರೆಕ್ಟ್ ನನಗೆ ಫೋನ್ ಮಾಡು, ನಾನು ಮಾತಾಡ್ತೀನಿ ಅಂತಂದರು.
ಹ್ಮ್
ಅದ್ರ ಬಗ್ಗೆ ಹಂಚ್ಕೊಳ್ಳಿ. ಹಾಂ ಹಾಂ, ಮಾಡಿ ಮಾಡಿ.
ಹಾ ಓಕೆ.
ಸರ್ ನಮಸ್ಕಾರ.
ಹಾ, ನಮಸ್ಕಾರ ಸರ್.
ಆರಾಮಿದ್ದೀರಲ್ಲ?
ಹಾ, ಆರಾಮಿದೀವಿ ಸರ್, ಆರಾಮಿದೀವಿ.
ಸೊ ಅಂದರೆ ನಿದ್ದೆ ನಿದ್ದೆ ಬರ್ತಾ ಇರಲಿಲ್ಲ, ನಿದ್ದೆ ಕಷ್ಟ ಐತಿ ಇವ್ರು ಮಾಡ್ತಾ ಇದ್ದಿದ್ದು ಅಂತ.
ಆ, ನಿದ್ದೆ ಅಂದ್ರೆ ಏನ್ರಿ ಗುರುಗಳೇ, ರೊಟ್ಟಿ ಮಾಡೋದು,
ಹಾಂ, ಮನೇಲಿ ಕೆಲಸ
ರೊಟ್ಟಿ ಮಾಡ್ತಾ ಇದ್ದಾರೆ.
ಏನಿಲ್ಲ, ಕೆಟ್ಟ ಕೆಟ್ಟ ಕನಸು ಬೀಳ್ತದ ನಮ್ಗೆ.
ಹ್ಞೂ
ಅದು ಎಲ್ಲಿ ತೋರ್ಸಿದ್ರು ಬರೀ ವಾಮಾಚಾರ ಅದು ಇದು ಅಂತ ಹೇಳಕತ್ತಿದ್ರು.
ಹ್ಞೂ ಹ್ಞೂ
ಎಲ್ಲಾ ಕಡೆ ತೋರ್ಸಿದ್ವಿ, ಏನಾಯ್ತು ಆದ್ರೂನು ಅದು ಒಂದು twenty five percent ten percent ಒಂದು ಫೈವ್ ಪರ್ಸೆಂಟ್ ನನಗೆ ಕಡಿಮೆ ಆಗ್ಲಿಲ್ಲ. ಸುಮ್ನೆ ದುಡ್ಡು ವೇಸ್ಟ್ ಮಾಡ್ಕೊಂಡೆ ನಾನು.
ಓ, ಬೇರೆ ಕಡೆ ಎಲ್ಲ ಸುತ್ತಾಡಿದ್ದೀರಾ ಮೊದಲು?
ಹಾ, ಬೇರೆ ಕಡೆ ಎಲ್ಲ ಮಾಂತ್ರಿಕರು ಅವರು, ಜ್ಯೋತಿಷ್ಯರು ಅವರು ಇವರು ಎಲ್ಲಾ ಕಡೆ ಸುತ್ತಾಡಿ ಸುತ್ತಾಡಿ ಸುಸ್ತಾಗ್ಬಿಟ್ಟಿತ್ತು ನಮ್ಗೆ.
ಹ್ಞೂ. ಎಷ್ಟು ವರ್ಷದಿಂದ ಇದು ತೊಂದರೆ?
ಏ ಇದು ಒಂದು ಏಳೆಂಟು ವರ್ಷದಿಂದನೂ ಇದೆ ಇದೆ ರೀ ತೊಂದ್ರೆ ನನಗೆ.
ಏಳೆಂಟು ವರ್ಷ.
ಹ್ಮ್, ಕನಿಷ್ಠ ಅಂದ್ರೆ ಒಂದು ಎಂಟು ವರ್ಷದಿಂದನ ಈ ಪ್ರಾಬ್ಲಮ್ ಇದೈತಿ ನೋಡ್ರಿ ನನ್ಗೆ.
ಓಕೆ. ಅಬ್ಬಬ್ಬ. ಓಕೆ, ನಿದ್ದೆ ಮಾತ್ರ ಬರ್ತಾ ಇಲ್ಲ ನಿಮಗೆ ನೈಟು.
ಹಾ, ಕೆಲ್ಸ ಬಿತ್ತಪ್ಪ ಅಂದ್ರೆ ಕೆಟ್ಟ ಕೆಟ್ಟ ಕನಸು ಬಿದ್ದುಗಳನ್ನ ಎದ್ದು ಪಟ್ನ ಕುಂತ ಬಿಟ್ರೆ ಕಲಸ್ ಮತ್ತೆ ಒಳ್ಳೆ ಮಡಿಸಿ ಮಕ್ಕನಕ್ ಆಗ್ತಿದ್ದಿಲ್ಲ.
ಅಂದರೆ ಮಲಗಿದ್ರೆ ನಿದ್ದೆ ಬರುತ್ತೆ ಅನ್ನೋ ಟೈಮ್ನಲ್ಲಿ ಕೆಟ್ಟ ಕನಸು ಬರೋದಾ?
ಹಾ, ಮಲ್ಕೆಂದ್ಗಳನ್ನ ಕೆಟ್ಟ ಕೆಟ್ಟ ಕನಸು ಬೀಳದ್ ದುಡ್ಡು ಅದು.
ಕನಸು. ಓ ಹೋ ಹೋ ಹೋ.
ಈ ತರ ಆಗಿ ಬಹಳ ಸಮಸ್ಯೆ ಆಗಿತ್ರಿ.
ಹ್ಞೂ
ಆ ಇವ್ರು ಗುರುಗಳು ಮತ್ತೆ ಇಲ್ಲಿಗೆ ಬಂದಿದ್ರ.
ಹ್ಞೂ ಹ್ಞೂ.
ಅಕಸ್ಮಾತ್ ಆಗಿ ನಾವು ಯೂಟ್ಯೂಬ್ ಯೂಟ್ಯೂಬ್ ನಲ್ಲಿ ಏನು ಒಂದ್ ಇವ್ರದೆಲ್ಲ ನೋಡಿದ್ವಲ್ಲ, ಕಾಂಟ್ಯಾಕ್ಟ್ ಮಾಡಿದ್ವಿ.
ಹೌದು.
ನಮ್ಗುನು ಸ್ವಲ್ಪ ಎಲ್ಲಾ ಪರಿಹಾರ ಮಾಡಿ ಕೊಟ್ಟಿದ್ದಾರ.
ಹ್ಞೂ ಹ್ಞೂ.
ಒಂದು ಈಗ ನನಗೆ ಸ್ವಲ್ಪ ಸ್ವಲ್ಪ ಉತ್ತಮ ಕಾಣಿಸ್ತದ್ರಿ. ಈಗ ಅವ್ರೇನೇ ಆ ಆ ಇಲ್ಲ ಸರ್ ಗುರುಗಳೇ, ಈಗ ಸ್ವಲ್ಪ ಕಡಿಮೆ ಆಗ್ಯಾವ.
ಈಗ ಕೆಟ್ಟ ಕನಸು ಬರ್ತಾ ಇಲ್ವಾ ಮಲಗಿದಾಗ? ಓಕೆ ಓಕೆ.
ಅವ್ರೇನಂದ್ರು ಬರ್ಬರ್ತಾ ಬರ್ಬರ್ತಾ ಇದು ಸ್ವಲ್ಪ ಇವೇನ್ ಮ- ಹೇಳಕ್ ಹೇಳ್ಕೊಟ್ಟಾರಲ್ರ ಅವ್ರೆಲ್ಲ, ಆ ತರ ನಿಂಬೆಹಣ್ಣು ಇದು ಏನ್ ಮಾಡಿಕೊಟ್ಟವ್ರಲ್ಲ, ಅದನ್ನೆಲ್ಲ ಮಾಡ್ಕೊಂತ ಹೋಗ್ರಿ, ಕ್ರಮೇಣ ಕಡಿಮೆ ಆಗ್ತದಂತ ಹೇಳಿದಾರ.
ಹ್ಞೂ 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 ಹ್ಞೂ. ಈಗ ಇನ್ನೂ just two days three days ಏನೋ ಆಯ್ತಲ್ವಾ ನಿಮಗೆ ಪರಿಹಾರ ಕೊಟ್ಟು?
ಹಾ, ಟೂ ಡೇಸ್ ಆಗೈತ್ರಿ, ಟೂ ಡೇಸ್ ಆಗೈತ್ರಿ, two days three days three
Okay, two days three ಡೇಸಲ್ಲೇ ನಿಮಗೆ ಅದೊಂದು ಫೀಲಿಂಗ್ ಕೊಟ್ಟೈತೆ.
ಹಾ ಹಾ, ಈಗ ತ್ರೀ ಡೇಸ್ ಆಯ್ತ್ರಿ, ಎತ್ತಿಗೆ ತ್ರೀ ಡೇಸ್ ಆತತ.
ಹ್ಞೂ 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 ಹ್ಞೂ.
ಹ್ಮ್ ಅಂತೂ ಉತ್ತಮ ಕಾಣಿಸ್ತದ್ರಿ ನನಗ.
ಸೊ ಹ್ಞೂ
ಸಬ್ಸೆಂಟ್ ಆಗೈತಿ ಈಗ, ಯಾಕಂದ್ರ ಅವ್ರ ಬಗ್ಗೆ ಒಂದ್ ಸ್ವಲ್ಪ ನಂಬಿಕೆ ಬಂದದ.
ಹ್ಞೂ ಹ್ಞೂ ಹ್ಞೂ
ಹ್ಮ್ ನಂಬಿಕೆ ಬಂದತೆ. ಒಳ್ಳೆ ಇದನ್ನ ಇದು ಹೇಳ್ತಾರ, ಪರಿಹಾರ ಮಾಡಿ ಕೊಟ್ಟಾರ, ಇಲ್ಲ ಅಂತಲ್ಲ.
ಹ್ಞೂ ಹ್ಞೂ
ಆದ್ರೆ ಒಳ್ಳೆ ಒಂದು ಇದೈತೆ ಅಂತ ನನಗ ಅನ್ಸಿಕೆ ಅನ್ಸಿಕೆ ನನ್ನ ಅನಿಸಿಕೆ.
ಹ್ಞೂ
ಈಗ ನನಗನ ಆ ತರ ಇದು ಇದ್ರನ್ನ ಎಂತೆಂತ ಮಾಂತ್ರಿಕರು ಸುಮ್ಮನೆ ಕಾಸು ವೇಸ್ಟ್ ಮಾಡ್ಬಿಟ್ಟು ನೀವಿನ.
ಎಲ್ಲೆ ಎಲ್ಲೆಲ್ಲ ಸುತ್ತಾಡಿದ್ರಿ?
ಯೋ ಬೆಂಗಳೂರಾಗ ಅವ್ರ ಯಾರೋ ರ- ಸಾಕಷ್ಟು ಜನ ಬೆಂಗಳೂರಾಗ ಒಂದ್ ಮೂರ್ ನಾಲ್ಕು ಜನ ಸುಮ್ಮನೆ ಕಾಸು ಎಲ್ಲ ವೇಸ್ಟ್ ಮಾಡಿ ಅಕೌಂಟ್ ಫೋನ್ ಪೇ ಮಾಡಿ ಅವ್ರು ಹೆಂಗ್ ಮಾಡಿ ಕೊಡ್ತೀನಿ, ಹೆಂಗ್ ಮಾಡಿ ಕೊಡ್ತೀನಿ, ಅದನ್ನ ಮಾಡಿ ಕೊಡ್ತೀನಿ, ಇದನ್ನ ಮಾಡಿ ಕೊಡ್ತೀನಿ, ಮತ್ತೆ ಒಳ್ಳೆ ನಿಮ್ಗೆ ಯಾರು ಮಾಡ್ತಿದಾರ ಅವ್ರು ಮತ್ತೆ ನರಕದಾಗ ಬಿದ್ದು ಹೋಗ್ಬೇಕು, ಆ ತರ ಮಾಡ್ತೀವಿ ಈ ತರ ಮಾಡ್ತೀವಿ ಅಂತ ಸುಮ್ಮನೆ ಡೊಂಗಿ ಈ ತರ ಹೇಳಿ ಹೇಳಿ ಎಲ್ಲ ಸಿಕ್ಕಾಪಟ್ಟೆ ಕಾಸು ಖರ್ಚು ಮಾಡೀನ್ರೆ.
ಹ್ಞೂ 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 ಹ್ಞೂ
ಹಾ ಅದ್ರನ್ನು ಏನ್ ಪ್ರಯೋಜನ ಆಗಿದ್ದಿಲ್ಲ. ನಾನ್ ಅಕಸ್ಮಾತ್ ಏನಪ್ಪಾ ಇದು ಹಿಂಗಾಗ್ಬಿಡ್ತಲ್ಲ, ಏನ್ ಕಾಸು ಖರ್ಚು ಮಾಡಿದ್ರು ನನಗೇನು ಇದ್ರ ಪ್ರಭಾವ ಇದಾಗ್ಲಿಲ್ಲ, ಇದು ಏನ್ ಸುಮ್ಮನೆ ಹೇಳ್ಕೊಂತ ಹೋಗ್ತಾರ, ಇವ್ರನ್ನ ಯಾರು ನಂಬಂದಂಗಿಲ್ಲ ಅನ್ನಂಗಾಗಿತ್ತು ನನಗೆ.
ಹ್ಞೂ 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 ಹ್ಞೂ
ಹ್ಮ್ ಇವ್ರದ್ದು ಒಂದು ಟು ಯೂಟ್ಯೂಬಿನಲ್ಲಿ ಇವ್ರದ್ದು ಚಾನಲ್ ನೋಡಿ ಏನೋ ನೋಡಮ್ಮ ಟ್ರೈ ಮಾಡಮ್ಮ ಅಂತ ಅಂದ್ ಕಳ್ಸಿ ಪ್ರಯತ್ನ ಮಾಡಿದ್ವಿ.
ಹ್ಞೂ
ಕ- ಸ್ವಾಮಿಗಳು ಬಂದ್ರಿ, ಇಲ್ಲೆಲ್ಲ ಎಲ್ಲ ನದಿಯಲ್ಲೆಲ್ಲ ಇದನ್ನ ಮಾಡಿ ಎಲ್ಲ ನಮಗೆ ಏನೇನ್ ಪರಿಹಾರ ಮಾಡಿಕೊಡ್ಬೇಕು ಮಾಡಿಕೊಟ್ಟಾರಿ.
ಹ್ಞೂ ಹ್ಞೂ
ಈಗ ನನಗ ಸ್ವಲ್ಪ ಮಾನಸಿಕ ನೆಮ್ಮದಿ, ಒಂದ್ ಸ್ವಲ್ಪ ಆ ಇವು ಏನ್ ಕೆಟ್ಟ ಕೆಟ್ಟ ಕನಸು ಬೀಳ್ತಿದ್ವಲ್ಲ ಇವು ಸ್ವಲ್ಪ ಕಡಿಮೆ ಆಗ್ಯಾವ ಇವು.
ಹ್ಞೂ ಸೊ ನೆಮ್ಮದಿ ನಿದ್ದೆ ಮಾಡ್ತಾ ಇದ್ದೀರಿ ಈಗ?
ಹಾ ಈಗ ಎರಡು ದಿನ ಆಯ್ತ್ರಿ, ಸ್ವಲ್ಪ ನಿಮ್ ನಿದ್ದೆ ಮಾಡ್ತಾನೆ ನೆಮ್ಮದಿಯಿಂದ.
ಸೂಪರ್. ಸೊ ಅಂದರೆ ಮೇಯ್ನ್ ಇದ್ದಿದ್ದೇ ನಿದ್ದೆ, ತೊಂದರೆ ಇದ್ದಿದ್ದೇ ನಿದ್ದೆ ಮಾಡ್ತಾ ಇಲ್ಲ ಅಂತ ಅಲ್ವಾ?
ಹ್ಮ್ ಹಾ ನಿದ್ದೆ, ಅದೇ ನಿದ್ದೆ ಮಾಡ್ತ ನಿದ್ದೆ ಏನ್ ಬಿಡ್ರಿ, ನಿದ್ದೆ ಟ್ಯಾಬ್ಲೆಟ್ಸ್ ತಗೊಂಡ್ರೆ ನಿದ್ದೆ ಮಾಡ್ಬೋದು.
ಹಾಂ, ಕೆಟ್ಟ ಕನಸು
ಆದ್ರೆ ಟ್ಯಾಬ್ಲೆಟ್ಸ್ ತಗೊಂಡು ನಿದ್ದೆ ಮಾ ನಿದ್ದೆ ಹತ್ತಿದ್ರನ್ನ ಒಂದು ಅದು ಆ ಮೂಮೆಂಟ್ನಾಗ ಸಂತೆ ಅವು ಕನ್ಸುಗಳು, ಕೆಟ್ಟ ಕೆಟ್ಟ ಕನ್ಸುಗಳು.
ಮತ್ತೆ ಎಚ್ಚರಿಕೆ ಆಗಿಬಿಡೋದು ಗಾಬರಿಯಾಗಿ.
ಹಾ ಎಚ್ಚರಿಕೆ ಆಗಿಬಿಡೋದು ಒಂದ್ ಗಂಟೆಕ ಹನ್ನೆರಡು ಗಂಟೆ.
ಕೆಟ್ಟ ಕನಸು ಅಂದರೆ ಯಾವ ಥರ ಕನಸು ಸರ್?
ಆ ಅವು ಏನ್ರಿ ನಾನಾ ತರ ಸ್ವಾಮಿಗಳೇ, ಅವು ಏನು ಇದು ಕೊಲೆ ಆಗೋದು, ಆಮೇಲೆ ಅವು ಜೋಗಮ್ಮನವ್ರು ಬರೋದು, ಆಮೇಲೆ ಭಂಡಾರ ಇದ್ದಂಗ ಆಗೋದು, ಇನ್ನೇನೋ ನಾನಾ ತರ ಅವೆಲ್ಲ ಹೇಳ್ಕಂದ್ರ ಅವು.
ಅಂದರೆ ಭಯ ಪಡಿಸೋ ಥರ ನಿಮಗೆ?
ಹಾ ಭಯಪ್ಪ ಭಯ, ಒಟ್ಟ ಭಯ.
ಓಕೆ, ನಿಮ್ಮ ಒಬ್ಬರಿಗೇನಾ ಕುಟುಂಬದಲ್ಲಿ, ಮತ್ತೆ ಯಾರಿಗಾದರೂ ಈ ಥರ?
ಈಗ ಪ- ಇಲ್ಲ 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 ಯಾರಿಗಿಲ್ರಿ, ನಮ್ಮ ಕುಟುಂಬದಾಗ ಎಲ್ಲರೂ ಆರಾಮಿದ್ರು ದೇವ್ರ ಪುಣ್ಯದಿಂದ, ದೇವಿ ಪುಣ್ಯದಿಂದ.
ನಿಮ್ಮ ಒಬ್ಬರಿಗೆ?
ನಮ್ಮ ಒಬ್ರಿಗೆ ಮಾತ್ರ ಆ ತರ ಸಮಸ್ಯೆ ಇತ್ರಿ.
ಹ್ಞೂ ಹ್ಞೂ. ಸೊ ತೊಂದರೆ ತೊಂದರೆ ತುಂಬಾ ಅನುಭವಿಸಿದ್ದೀರ ಮತ್ತೆ ಏಳೆಂಟು ವರ್ಷದಿಂದ.
ಬಾಳ ಅನುಭವಿಸಿ ಬಾಳ ಅನುಭವಿಸಿವ್ರಿ, ಬಾಳ ಅನುಭವಿಸಿವಿ. ಮೇಲಾಗಿ ಬಾಳ ನಮಗೆ ಇವರು ಸ್ವಂತಾಟದ ನಮಗೆ ಒಂದು ಏನೋ ಆ ಒಂದು ದೇವರ ಆಶೀರ್ವಾದದಿಂದ ಏನೋ ಒಂದು ಒಳ್ಳೇದ ಆಗೈತೆ ಅಂತ ನಾನು ಹೇಳ್ಬೋದು.
ಸೂಪರ್ ಸರ್, ಯಾಕಂದರೆ ನಿಮ್ಮ ಅನುಭವ ನಾನು ಕೇಳಬೇಕಾಗಿತ್ತು.
ಹಾ ಇಲ್ಲ ಇಲ್ಲ ಹಾಗೆ.
raghavendra ಅವರು ಹೇಳಿದ್ರು ನನಗೆ, ಈ ಥರ ನಿದ್ರೆನೇ ಬರ್ತಾ ಇಲ್ಲ ಅವ್ರಿಗೆ, ಕೆಟ್ಟ ಕನಸುಗಳು ಎಚ್ಚರಿಕೆ ಆಗಿಬಿಡ್ತಾ ಇತ್ತು ಈ ಥರ ಅಂತ.
ಅದು ಹೆಂಗೆ ಸಾಧ್ಯ ಇರುತ್ತೆ ಇಷ್ಟು ವರ್ಷಗಳಿಂದ?
ಹ್ಮ್.
ಅವರು ಮೂರು ವರ್ಷ ಅನ್ಕೊ ಅಂದ್ಕೊಂಡು ಹೇಳಿದರು, ಬಟ್ ನೀವು ಹೇಳಿದ್ದು ಒರಿಜಿನಲ್ ಏಳು ವರ್ಷ, ಎಂಟು ವರ್ಷದಿಂದ ನೀವು.
ಹಾ ಹಾ ಮೂರ್ನಾಲ್ಕು ಅದು ಮೊದ್ಲ ಸಣ್ಣಾಗಿದ್ದು ರೀ, ಆ ತರ ಏನ್ ನಮ್ಗೇನ್ ಇದ್ದಿದ್ದಿಲ್ಲ.
ಬಟ್ ಮೂರು ವರ್ಷದಿಂದ ಅದು ಹೆಚ್ಚಾಗಿತ್ತಾ?
ಅದೇನ್ ಕ- ಹಾ ಮೂರ್ ವರ್ಷದಿಂದ ತ್ರೀ ಇಯರ್ಸ್ ಲಿಂದ ನನಗೆ ಸಾಕು ಬಹಳ ಎಫೆಕ್ಟ್ ಆಗಕತ್ತಿತ್ತು ಅದು.
ಸೊ ತುಂಬ ತೊಂದರೆ ಆಗೈತೆ.
ತುಂಬಾ ತೊಂದರೆ ಆಗಕತ್ತಿತ್ತು. ಯಾವಾಗ ಹನ್ನೆರಡುವರೆ ಒಂದು ಗಂಟೆಗೆ ನಾವು ಒಂಬತ್ತುವರೆ ಹತ್ತು ಗಂಟೆಗೆ ಮಕ್ಕಂದ್ರ ಹನ್ನೆರಡುವರೆ ಒಂದು ಗಂಟೆ ಸುಮಾರು ಕನಸು ಬಿದ್ದು ಬಿಡೋದ.
ಹ್ಞೂ
ಅವಾಗ ಎದ್ದು ಕುಂತ್ರ ಮತ್ತೆ ಒಳ್ಳೆ ಮನ್ಸ ಮಲ್ಕೊಳಕ್ ಆಗ್ತಿದ್ದಿಲ್ಲ, ನಿದ್ದೆ ಬರ್ತಿದ್ದಿಲ್ಲ.
ನಿದ್ದೆ ಬರ್ತಾ ಇಲ್ಲ, ಬರೋದಿಲ್ಲ. ಹ್ಞೂ ಇದು ಮನೆವರೆಗೂ ತೊಂದರೆ ಇದರಿಂದ, ಕುಟುಂಬದವ್ರಿಗೂ ತೊಂದರೆ ಇದರಿಂದ.
ಏನೋ ಒಂದು ಪರಿಹಾರ ಮಾಡಿಕೊಟ್ಟು. ಆ ಹಾ ಏನಿಲ್ಲ, ಅವ್ರು ಆರಾಮ್ ಊಟ ಮಾಡ್ತಾರ, ಕುಟುಂಬದವ್ರು ಎಲ್ಲಾರು ಆರಾಮಿದ್ದಾರ, ಎಲ್ಲಾರು ಆರಾಮ್ ಊಟ ಮಾಡಿ ಮಕ್ಕಂಬಿಡ್ತಾರ್ರಿ.
ಎದ್ದು
ಆದ್ರೆ ನನಗೆ ಊಟ ಮಾಡಿ ಹೊಟ್ಟೆ ತುಂಬ ಊಟ ಮಾಡಿ ಮಕ್ಕಂದ್ರೂ ನನಗೆ ಈ ತರ ಕನಸುಗಳು.
ಹ್ಞೂ ಇಲ್ಲ, ಒಳ್ಳೆಯ ವಿಚಾರ ಇದು.
ಆ ಕನಸು ಬಿತ್
ನಿಮಗೀಗ ಜಸ್ಟ್ ಒಂದು ಮೂರು ದಿವಸದಲ್ಲೇ ಸ್ವಲ್ಪ ರಿಸಲ್ಟ್ ಕಾಣಿಸಿದೆ.
ಹಾ ರಿಸಲ್ಟ್ ಕಾಣಿಸಿದ್ರೆ.
ಸೊ ನೆಮ್ಮದಿಯಾಗಿ ಇದ್ದೀನಿ ಅಂತ ಹೇಳ್ತಾ ಇದ್ದೀರಾ. ಅದು ಇನ್ನೂ ಒಂದು ಸ್ವಲ್ಪ ಟೈಮ್ ತೊಗೊಂಡಾದ್ಮೇಲೆ ಕಂಪ್ಲೀಟಾಗಿ ಅದು ಸರಿ ಹೋಗುತ್ತೆ.
ಹಾ ಹಾ ಸರಿ ಹೋಗುತ್ತಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಈಗ ಅದು ದಿನಗಳು ನಾವು ಹೇಳ್ದಂತಾಗ ಅವೆಲ್ಲ ಏನು ಪ್ರಕಾರ ಏನು ಹೇಳ್ಯಾರ ಅವ್ರೆಲ್ಲ ಇದ್ರ ಪ್ರಕಾರ ಮಾಡ್ಕೊಂತ ಹೋಗ್ರಿ, ನಿಮ್ಗೂ ಒಳ್ಳೇದಾತತೆ ಚಲೋ ಆತತೆ ಅಂತ ಹೇಳಿದಾರ.
ಸೂಪರ್.
ಈಗ ನನಗೆ ಈಗ ನಾನು ನನ್ನ ಅನಿಸಿಕೆ ಮಾತ್ರ ಈಗ ಒಂದು ನನಗೆ ಏನಪ್ಪಾ ಅಂದ್ರ ಈಗ ಟ್ವೆಂಟಿ ಫೈವ್ ಪರ್ಸೆಂಟ್ ಒಂದ್ ಸ್ವಲ್ಪ ರಿಲೀಫ್ ಕಾಣಿಸ್ತದ್ರಿ ಎರಡೇ ಮೂರೇ ದಿನದಾಗ.
ಹ್ಞೂ ಕಾಣಿಸ್ತಾ ಇದೆ. ಅಲ್ಲ, ಬೆಟರ್ ಅಲ್ಲ, ಈಗ ಮೂರು ವರ್ಷಗಳಿಂದ ನಿಮಗೆ ತೊಂದರೆ
ಆ ಆ ಆ ಮೂರು ವರ್ಷದಿಂದ ಇದ್ದದ್ ಮೂರು ದಿನದಾಗ ಒಂದ್ ಸ್ವಲ್ಪ ನನಗೆ ರಿಲೀಫ್ ಆಗೈತಿ.
ಚೇತರಿಕೆ ಆಗೈತೆ, ಒಂದು ಬೆಟರ್ ಆಗೈತೆ.
ಹಾ ಹಾ, ಚೇತರಿಕೆ ಆಗೈತೆ, ರಿಲೀಫ್ ಆಗೀನಿ.
ಸೊ ಆ ಕೆಟ್ಟ ಕನಸುಗಳು ಈಗ ಕಾಣಿಸ್ತಾ ಇಲ್ಲ.
ಹಾ ಈಗ ಇಲ್ಲ ರೀ, ಎರಡು ದಿನ ಆಯ್ತು, ಈಗ ಏನಿಲ್ಲ.
ಸೂಪರ್ ಸರ್, ಒಳ್ಳೇದಾಯಿತು ನಿಮ್ಮ ಜೊತೆ ಮಾತಾಡಿ ನಿಮ್ಮ ಅನುಭವ ನಮ್ಮ ಮುಂದೆ, ನಮ್ಮ ವೀಕ್ಷಕರ ಮುಂದೆ ಶೇರ್ ಮಾಡಿದ್ರಿ.
ಹ್ಮ್ ಹ್ಮ್ ಓಕೆ ಓಕೆ ಓಕೆ.
ಸೊ ಒಳ್ಳೇದಾಗಲಿ ಸರ್ ತಮಗೆ. ಹಾಂ,
ಆದ್ರ ನೀವು ಇದ್ರಲ್ಲಿ ನೋಡ್ತಿದ್ದೀವಿ ಸರ್, ತಮ್ ಕೂಡ ಮಾತಾಡೋದ್ ಬಗ್ಗೆ ಇವತ್ತು ಸಿಕ್ ನೋಡ್ ನಮಗೆ.
ಒಳ್ಳೇದಾಗಲಿ, ಭೇಟಿ ಆಗೋಣ. ಹಾಂ, ಓಕೆ, ಧನ್ಯವಾದ, ನಮಸ್ಕಾರ.
ಆಯ್ತಾಯ್ತು, ಓಕೆ ತಗೋರಿ, ಓಕೆ ಗುರುಗಳೇ. ಹ್ಮ್ ನಮಸ್ಕಾರ.
ಹ್ಞೂ. ಸೊ ಡೈರೆಕ್ಟಾಗಿ ಅವ್ರ ಜೊತೆ ಮಾತಾಡಿದ್ವಿ ನಾವು.
ಹೌದು
ನೋಡಿ, ಅವರು ಕೂಡ ಅನುಭವ ಶೇರ್ ಮಾಡಿಕೊಂಡ್ರು. ಇದು ವಿಚಿತ್ರವಾದ ಕೇಸ್, ಯಾಕಂದರೆ ನಿದ್ದೆ ಮನುಷ್ಯನಿಗಿಲ್ಲ ಅಂದರೆ ಮನುಷ್ಯ ಬಂದು ಹುಚ್ಚ ಆಗಿಬಿಡ್ತಾನೆ.
ಅದೇ
ಒಂದು ಎರಡು ದಿವಸ ನಿದ್ದೆ ಮಾಡಿಲ್ಲ ಸರಿಯಾಗಿ ಅಂದರೆ ಅವನ್ನ ಕಂಟ್ರೋಲೇ ಇರಲ್ಲ, ಒಂಥರ ಮೂಡೇ ಇರಲ್ಲ, ಏನು ಕೆಲಸಕ್ಕೂ ಆಗಲ್ಲ, ಒಂಥರ ಮಬ್ಬು, ಒಂಥರ ಚೇಂಜ್ ಆಗಿಬಿಡ್ತಾರೆ.
ಹೌದು, ಕಂಟ್ರೋಲೇ ಇರಲ್ಲ. ಹೌದೌದು. ಅಲ್ಲ, ಈಗ ಮನುಷ್ಯನಿಗೆ ನಿದ್ದೆ, ಊಟ, ಗಾಳಿ.
ಪಾಪ ಇವರು ಸುಮಾರು ವರ್ಷಗಳಿಂದ ಸರಿಯಾಗಿ ನಿದ್ದೆ ಮಾಡಿಲ್ಲ ಅಂದರೆ ಅವ್ರ ಪರಿಸ್ಥಿತಿ ಯಾವ ಥರ ಇತ್ತು ಗೊತ್ತಿಲ್ಲ. ಪಾಪ ಶೇರ್ ಮಾಡಿಕೊಂಡ್ರು, ಹಂಚ್ಕೊಂಡ್ರು ನಮ್ಮ ಮುಂದೆ. ಸೊ ಇವ್ರಿಗೂ ನೀವು ಅಲ್ಲೇ ಪರಿಹಾರ ಮಾಡಿದ್ದು.
ಅಲ್ಲೇ ಅವ್ರ ಜೊತೆಯಲ್ಲೇ ಎಲ್ಲ. ಯಾಕಂತಂದರೆ ಈಗ ನಾವು ಒಂದು ಇದಕ್ಕೆ ಹೋಗ್ತೀವಿ ಅಂತಂದಾಗ ಮತ್ತೆ ಮತ್ತೆ ಈಗ ನೀವು ನೋಡಿ, ನಾವು ಈಗ ಏನು ಹೇಳ್ತೀವಿ ಅಂತಂದರೆ ಇದನ್ನೆಲ್ಲ ಮಾಡೋದು ಮುಖ್ಯ ಅಲ್ಲ, ಮತ್ತು ನಾವು ಕ್ಲೀನ್ ಆಗೋದು ಮುಖ್ಯ, ಶುದ್ಧಿ ಆಗೋದು ಮುಖ್ಯ.
ಹ್ಞೂ ಅವೆಲ್ಲ ತೆಗೆದಾಗ ನೀವು ಶುದ್ಧಿ ಆಗಬೇಕು, ಇಲ್ಲಾಂದ್ರೆ ಆ ನೆಗೆಟಿವ್ಗಳು ನಿಮಗೆ ತೊಂದರೆ ಕೊಡ್ತವೆ,
ಫುಲ್ ಶುದ್ಧಿ ಆಗಬೇಕು. ಎಫೆಕ್ಟ್ ಆಯ್ತಂದರೆ ಮತ್ತೆ ತುಂಬ ಸಮಸ್ಯೆ ಆಗ್ತದೆ, ತುಂಬ ಕಷ್ಟನ ಕಷ್ಟ ಆಗ್ತದೆ.
ನೀವು ರೆಡಿ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ ಆಮೇಲೆ.
ಆಲ್ಮೋಸ್ಟ್ ರೀ ಈ ಥರ ಆದಾಗ ಏನೇನು ಆಗೈತೆ ಅನ್ನೋದು ನಿಮಗೂ ಗೊತ್ತು, ನಮಗೂ ಗೊತ್ತಿರ್ತೇವೆ.
ಹೌದು, ಬಿಫೋರು ಯಾಮರದಾಗ ಎಫೆಕ್ಟ್ ಆಗೈತೆ.
ಯಾಮರ್ದಾಗ ಏನೇನು ಆಗೈತೆ ಅನ್ನೋದು ಗೊತ್ತಿರ್ತದೆ, ಯಾ ಎಷ್ಟು ಸಮಸ್ಯೆಗಳಿಂದ ಈಚೆಗೆ ಬಂದಿದ್ದೀವಿ ಅನ್ನೋದು ಗೊತ್ತಿರ್ತದೆ.
ಹ್ಞೂ ಹೌದು.
ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ ಅದನ್ನೆಲ್ಲ ಹೆಂಗೆ ಹೋದ್ಮೇಲೆ ಅದೇನೇನೈತೆ ಎಲ್ಲ ಒಟ್ಟು, ಯಾಕಂದರೆ ಅದು ತುಂಬ ಲಾಂಗ್ ಹೋಗಿರ್ತೀವಲ್ಲ, ಅದಾಗ ಆ ಏರಿಯಾ ಭಾಗದಾಗಿದ್ದಾಗ ಎಲ್ಲ ಒಂದೇ ಸರಿ ನಾವು ಇದು ಮಾಡ್ಕೊಂಡು ಕ್ಲಿಯರ್ ಮಾಡ್ಕೊಂಬಿಟ್ರೆ ಅದು ಪೂರ್ತಿ ಕ್ಲಿಯರ್.
ಹ್ಞೂ ಹ್ಞೂ ಹೌದು, ಕ್ಲಿಯರ್ ಮಾಡ್ಕೊಂಡು
ಆಮೇಲೆ ನಾವು ಶುದ್ಧಿ ಮಾಡಿ ಅಲ್ಲೇನು ಜಪ ತಪ ಇರ್ತದೆ ನದಿಯಲ್ಲೆಲ್ಲ ಮುಗಿಸ್ಕೊಂಡು ಕ್ಲಿಯರ್ ಮಾಡ್ಕೊಂಡು ಅದು ಬಂದ್ಬಿಟ್ಟು ಅಲ್ಲಿ ಕ್ಲೋಸ್ ಆಗ್ತದೆ.
ಹ್ಞೂ ಸೂಪರ್. ಸೊ ವೀಕ್ಷಕರೇ, ಇದೊಂದು ಗಮನಕ್ಕೆ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ನಿದ್ರೆ ಇಲ್ಲ ಎಷ್ಟು ಅವ್ರು ಹೇಳಿದ್ರು ಏಳು ಎಂಟು ವರ್ಷ, ಬಟ್ ಮೂರು ವರ್ಷದಿಂದ ಅತಿಯಾಗಿತ್ತು.
ಹೌದು ಹೌದು,
ಸೊ ಈಗ ಮೂರು ದಿನ ಆಗೈತೆ ಅಷ್ಟೇ raghavendra ಅವರು ಅವ್ರಿಗೆ ಪರಿಹಾರ ಕೊಟ್ಟು. ಪರಿಹಾರ ಅಂದರೆ ಅವ್ರ ಜಾಗಕ್ಕೆ ಕರೆಸ್ಕೊಂಡು ಒಂದು ನದಿಯಲ್ಲಿ ಪೂಜೆ ಮಾಡಿ ಅವ್ರಿಗೆ ಇರೋ ತೊಂದರೆನ ಇವ್ರಿಗೆ ಗೊತ್ತಿರೋ ವಿಧಾನಗಳಿಂದ ತೆಗೆದಿರೋದು. ಬಟ್ ಇವಾಗ ಅವರು ಸ್ಯಾಟಿಸ್ಫ್ಯಾಕ್ಷನ್ ಇದ್ದಾರೆ. ಮೂರು ದಿವಸದಲ್ಲಿ ಎದು ಎಲ್ಲೆಲ್ಲೋ ದೊಡ್ಡ ದೊಡ್ಡ ಮಾಂತ್ರಿಕರು, ಪೂಜೆ ಪುರೋಹಿತರು, ದೇವಸ್ಥಾನಗಳು ಎಲ್ಲೆಲ್ಲೋ ನಾವು ಸುತ್ತಾಡಿದ್ವಿ, ಎಲ್ಲೂ ನಮಗೆ ಸರಿ ಆಗಿರಲಿಲ್ಲ. ಸೊ ಇವ್ರ ಹತ್ರ ಬಂದ ಮೇಲೆ ಸರಿ ಹೋಗಿದ್ದೀನಿ ನಾನು, ಸ್ವಲ್ಪ ಚೇತರಿಕೆ ಕಾಣಿಸ್ತೈತೆ, ಇನ್ನೂ ಆಗ್ತಾಯಿದೆ, ಬೆಟರ್ ಆಗ್ತಾಯಿದೆ, ಹೋಗ್ತಾ ಹೋಗ್ತಾ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ. ಸೊ ಈ ಒಂದು ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ವಿ. ನೆಕ್ಸ್ಟು ಇದೇ ಥರದ್ದು ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರೋ ವಿಚಾರಗಳನ್ನ ನಾನು raghavendra ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ನಮಸ್ಕಾರ.
ನಮಸ್ಕಾರ.